ಎಸ್‌ಬಿ ಆದರೆ ಅಂತ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ನ್ಯಾಷನಲ್ ಮೊಸರಿಗ ಗುರು ಪಕ್ಷದವರು ಅಂತ ಅವರು ತಗೆ ತಮ್ಮ ಅವರು ಯಾವ ಪಾರ್ಟಿ ಸೇರಿದ್ದಾರೆ ಪಾರ್ಟಿ ಸೇರಿದ್ದಾರೆ ಪಾರ್ಟಿ ಅಲ್ಲಿರೋದ ಪೊಲೀಸ್ ತೌಕೆ ಸರ್ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರ ಸರ್ ಹ ಈಗ ಕಾಂಗ್ರೆಸ್ನವರು ಗಾಂಧೀಜಿ ಹೆಸರ ದುರುಪಯೋಗ ಮಾಡ್ತಾ ಇದ್ರೆ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಹೇಳ್ತಾರೆ ಅಂತ ಗಾಂಧೀಜಿ ಶೆಟ್ಟರ್ ಅವರು ಆರೋಪ ಮಾಡ್ತಿದ್ದಾರೆ ಯಾರಿಗೆ ಗಾಂಧೀಜಿ ಮಹಾತ್ಮ ಗಾಂಧೀಜಿ ಅವ್ರ ಗೊತ್ತಿಲ್ಲ ಅವರು ಈ ತರ ಮಾತಾಡ್ತಾರೆ गांधी जी भक्ति गौरव ಇದೆ ಅಷ್ಟೇ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು. ಅವರುಕ್ತಿ ಕೊಟ್ಟಿದ್ರು ಡಿಮಪಾಚೆ. ಅದರ ಐತಿಹಾಸಿಕ ಐತಿಹಾಸಿಕ ನಿರ್ಮಾಣ ಸಿಗುತ್ತೆ. ಸಾಮಾಜಿಕ ಹಲಕ ಹಿನ್ನೆನೋ ಕಾಕ ತೋಡಾಟ್ ಜರಳಿ ಬಂದಿರೋ ಮೂಮೆಂಟ್ ಸ್ಟಾರ್ಟ್ ಆಯ್ತು. ಈ ಒಂದು ಅದ್ವೇಶದಿಂದ ಸಾಮಾಜಿಕ ಒಂದೇನಾದರೂ ಒಂದು ಆದ್ಯತ್ಯ ಬದಲಾವಣೆಗೆ ಕಾರಣ ಆಗುತ್ತಾ ಅಂತ. ಯಾವಾಗಲೂ ಬದಲಾವಣೆಗಳು ಆಗ್ತಾ ಇತ್ತು ಮೂರು ವರ್ಷದಲ್ಲಿ ಸ್ವಲ್ಪ ಬದಲಾವಣೆಗಳು ಆಗ್ತಾ ಇರ್ತದೆ ರಾಜಕೀಯ ಬದಲಾವಣೆಗಳಾಗ್ತದೆ ರಾಜಕೀಯ ಬೆಳವಣಿಗೆಗಳು ಆಗ್ತದೆ

ವ್ಯಾಪ್ತಿ ನಡೆದು ಮೀಟಿಂಗ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ರ ಅವರು ಹೊರಗಡೆ ಬರ್ಬಿಟ್ಟು ವ್ಯಾಪ್ತಿ ನಡ್ತಿದ್ದೋ ಬೆಳಗಾಂ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ ಅವ್ರನ್ನ ಕರ್ಕೊಂಡ್ ಹೋಗಿದ್ದು ಬೆಳಗಾಂ ಪೊಲೀಸ್ ಭಷ್ಟಾಧಿಕಾರಿ ಜಿಲ್ಲಾಧಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಅಲ್ಲಿದ್ದಿದ್ದು ಪೊಲೀಸ್ ಕಮಿಸ್ಟರ್ ಮತ್ತು ಡಿಸಿಪಿ ಅವ್ರ ಪಾಯಿಂಟ್ ಆಫ್ ನಿಂದ ಕರ್ಕೊಂಡ್ ಹೋಗಿದ್ದೆ ಇದು ಮಾನವೀಯ ಸಂದೇಶದ ಜನವಾಹಿನಿ